ಯಾವ ಸ್ವರೂಪದಲ್ಲಿ ಇಲ್ಲಿ ಯಾರು ಯಾರ ನೈತಿಕತೆಯ ಪ್ರಶ್ನೆಯನ್ನು ಮಾಡ್ತಾ ಹೋಗುವಂಥದ್ದು ಅನ್ನೋಂಥದ್ದು ಒಂದು ವಿಚಾರ. ಇಲ್ಲಿ ಹೌದು, ಕಾಂಗ್ರೆಸ್ನವರ ಜೊತೆಗೆ ಅಲಯನ್ಸ್ನಲ್ಲಿ ಇದ್ದಂಥ ಸಮಯದಲ್ಲಿ ಸಂಸದರಾಗಿ ಆಯಿದ್ರು, ಈಗ ಬಿ ಜೆ ಪಿ ಜೊತೆಗೆ ಅಲಯನ್ಸಲ್ಲಿ ಇದ್ದಾರೆ, ಈಗ ಅವರು ಅಭ್ಯರ್ಥಿ ಆಗಿದ್ದಾರೆ. ಕೇವಲ ಇಷ್ಟಕ್ಕೆ ಇದನ್ನು ರಾಜಕೀಯವಾಗಿ, ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದೆ, ರಾಜಕೀಯವಾಗಿ ನೋಡೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಇರುವಂಥದ್ದು ಏನು ಗೊತ್ತಾ, ಈ ವ್ಯಕ್ತಿ ಮಾಡಿರುವಂಥದ್ದು ಈತನಿಗೆ ಯಾವುದೇ ರೀತಿಯಾದಂಥ ರಕ್ಷಣೆಯನ್ನು ಈತ ಪಡೆಯೋದಕ್ಕೆ ಅವಕಾಶವನ್ನು ಕೊಡದಂತಹ ವ್ಯವಸ್ಥೆ ರೂಪಿಸಬೇಕಾಗಿರುವಂಥದ್ದು. ಮನೆತನ ಇರ್ಬೋದು, ಯಾರ ಗೌರವದ ವಿಚಾರವೂ ಕೂಡ ಅಲ್ಲ, ಇದು ಈ ವ್ಯಕ್ತಿ ಮಾಡಿರುವಂತಹ ಕೃತ್ಯ ಅನ್ನುವಂಥದ್ದನ್ನೇ ನೋಡಬೇಕಾಗಿರುವಂಥ ಬಹಳ ಮುಖ್ಯವಾಗಿ ನಾವು ಒಂದು ಜವಾಬ್ದಾರಿಯುತ ಸಮಾಜವಾಗಿ ಅನ್ನುವಂಥದ್ದು ಬಹಳ ಗಮನಾರ್ಹವಾಗಿರುವಂಥ ಅಂಶ. ನಾನು ಚರ್ಚೆ ನಾನು ಮುಂದುವರ್ತೀನಿ. ಇಲ್ಲಿ ನಾಗರಾಜ್ ಯಾದವರೇ, ರಾಹುಲ್ ಗಾಂಧಿ ಅವ್ರಿಗೆ ಹೆಂಗೆ ಗೊತ್ತಾಯಿತು ನಾಲ್ನೂರು ಜನ ಅಂತೇಳಿ ಲೆಕ್ಕ?
ನಿಮಿಷ, ನಾನೂರಕ್ಕಿಂತ ಹೆಚ್ಚಾಗಿ ಹೇಳ್ತೀನಿ. ನೀವು ಪಬ್ಲಿಕ್ಕು ಟಿ ವಿಗಳಲ್ಲಿ ಪಬ್ಲಿಕ್ ಡೊಮೈನಲ್ಲಿ ಇರ್ತಕ್ಕಂಥದ್ದು ಸಾವಿರಾರು ವೀಡಿಯೋಗಳಿದೆ ಅಂತ ವಿಚಾರಗಳನ್ನು ನಾವು ನೋಡಿದ್ದೇವೆ, ಪತ್ರಿಕೆಗಳಲ್ಲಿ ನೋಡಿದ್ದೇವೆ. ಪಬ್ಲಿಕ್ ಡೊಮೈನಲ್ಲಿ ಇರ್ತಕ್ಕಂಥದ್ದು ಮೂರು ಸಾವಿರ ಆಲ್ಮೋಸ್ಟ್ ಟೂ ತೌಸಂಡ್ ನೈನ್ ಅನ್ನ ಅಂತಕ್ಕಂಥ ವಿಚಾರಗಳನ್ನು ಪಬ್ಲಿಕ್ ಡೊಮೈನಲ್ಲಿ ನಿಮ್ಮಂಥ ಪತ್ರಕರ್ತರೇ ಬರೆದಿರ್ತಕ್ಕಂಥ ಓದಿರ್ತಕ್ಕಂಥ ನಾವು ಪಬ್ಲಿಕ್ ಡೊಮೈನಲ್ಲಿ ಇರ್ತಕ್ಕಂಥ ಪಬ್ಲಿಕ್ ನಾಯಕ ಹೇಳ್ತಾರೆ ಒಂದು ಮುನ್ನೂರು ನಾನ್ನೂರು ಮಹಿಳೆಯರಿಗೆ ದೌರ್ಜನ್ಯ ಮಾಡಿರ್ತಕ್ಕಂಥವ್ರು ಕೇವಲ ನಾನ್ನೂರು ಅಂತಲ್ಲ ಮೂರು ಸಾವಿರ ಜನರದ ಬಗ್ಗೆ ಇದೇ ಅಂತೇಳಿ ಪತ್ರಿಕೆಗಳು ಬಂದಿದ್ದನ್ನು ನಾವು ನೋಡಿದ್ದ ಸಂದರ್ಭದಲ್ಲಿ ಅವ್ರು ಹೇಳಿದ್ದೇನು ಅಂತಂದರೆ, ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಎಲ್ಲ ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ಅವ್ರು ಬರ್ತಕ್ಕಂಥದ್ದು, ಸಿ ಬಿ ಐ, ರಾ ಮತ್ತು ಎಂ ಪಿಗಳು ಯಾರ್ಯಾರು ಏನೇನು ಮಾಡ್ತಾರೆ ಇಡೀ ದೇಶದ ಮಾಹಿತಿ ಇಟ್ಕೊಂಡಿರ್ತಕ್ಕಂಥವ್ರು ಇವರು. ಇವ್ರು ಹೇಳ್ತಾರಲ್ಲ ನಮ್ಮ ಪಕ್ಕದಲ್ಲಿ ಕೂತಿನವರು ಡಿ ಕೆ ಶಿವಕುಮಾರ್ ನೀಚದ ಕೆಲಸ ಮಾಡಿದ್ರು ಅಂತ, ಅವ್ರು ಅವ್ರ ಸಂದರ್ಭದಲ್ಲಿ ಅಲಯನ್ಸ್ ಇದ್ರು ಆಯ್ಕೆ ಆದರು ಅಂತ ಹೇಳ್ತಾರಲ್ಲ, ಅವರೇನಾದರೂ ಈ ಥರ ಬೇಬಿ ನಮಗೆ ಮಾಹಿತಿ ಇದ್ದಿದ್ದರೆ, ಈ ಥರ ಮಾಡಿದರೆ, ಆ ಸಂದರ್ಭದಲ್ಲಿ ಆಯ್ಕೆ ಆಗೋ ಸಂದರ್ಭದಲ್ಲಿ ಏನಾದ್ರು ವೀಡಿಯೋ ಈ ಥರ ವೀಡಿಯೋಗಳೆಲ್ಲ ಆಗಿ ಮತ್ತು ಅಥವಾ ಗೃಹ ಇಲಾಖೆಗೆ ಮಾಹಿತಿ ಇದ್ದರೆ ಡೆಫಿನೆಟ್ಲಿ ನಾವು ಅಲಯನ್ಸ್ ಕೂಡ ಮಾಡ್ತಾ ಇರಲಿಲ್ಲ ಅವ್ರ ಜೊತೆಯಲ್ಲಿ. ಇವ್ರಿಗೆಲ್ಲ ಮಾಹಿತಿ ಇಟ್ಕೊಂಡು ಅಲಯನ್ಸ್ ಮಾಡ್ತಕ್ಕಂಥದ್ದು ಎಂಚ ನೀಚ ಕೆಲಸ ಮಾಡಿರ್ಬೇಕು ಅಂತ ಅರ್ಥ ಮಾಡಿಟ್ಕೊಳ್ಳಿ. ಎಂತ ಯಾವ ಲೆವೆಲ್ಗೆ ಹೋಗಿರ್ಬೇಕು ಅಧಿಕಾರಕ್ಕೋಸ್ಕರ ಹಳೆ ಮೈಸೂರಲ್ಲಿ ಒಕ್ಕಲಿಗರ ಪಡ್ಕೋಬೇಕು ಅಂತೇಳಿ ಯಾವ ರೀತಿ ಶರಣಾಗಿರ್ತಕ್ಕಂಥವ್ರು ಇವ್ರು ದೇವೇಗೌಡರಿಗೆ. ರಾಜಕೀಯದ ಲಾಲಸ್ಯಕ್ಕೋಸ್ಕರ ಅಧಿಕಾರಕ್ಕೋಸ್ಕರ ಶಿವಕುಮಾರ್ ಅವರನ್ನು ಟೀಕೆ ಮಾಡೋಕೆ ಹೋಗಿರ್ತಕ್ಕಂಥದ್ದಾ? ಯಾರು ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಇಂಪಾರ್ಟೆಂಟ್ ಅಲ್ಲ. ಕಾರ್ತಿಕ್ ಬಗ್ಗೆ ಮಾತಾಡ್ತದೆ, ಕಾರ್ತಿಕ್ ಯಾರ ಡ್ರೈವರು? ಇವರ ಇವರ ಎಂ ಪಿಯ ಡ್ರೈವರ್ ಆಗಿರ್ತಕ್ಕಂಥವ್ರು. ಇದನ್ನ ಪಬ್ಲಿಕ್ ಡೊಮೈನ್ ತಂದವರು ಯಾರು? ದೇವರಾಜಗೌಡ ಅವರು. ಯಾರು ಇವರ ಇವರ ಪಕ್ಷದ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥವ್ರು, ಇವರ ಪಕ್ಷದ ನಾಯಕರಾಗಿರ್ತಕ್ಕಂಥವ್ರು, ಆ ಹೆಣ್ಮಕ್ಳ ಮಾನವನ ಹರಾಜಾಗಿರ್ತಕ್ಕಂಥವ್ರು ಬಿ ಜೆ ಪಿಯವರನ್ನ ಮಾತು ನೇರವಾಗಿ ಹೇಳ್ತಾ ಇದ್ದೀನಿ. ಅಂತಹ ಒಂದು ಕ್ಯಾಂಡಿಡೇಟ್ನ ಒಂದು ಅಲಯನ್ಸ್ ಕ್ಯಾಂಡಿಡೇಟ್ ಅಂತೇಳಿ ಕೈ ಎತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡಿ ಪ್ರಜ್ವಲ್ಗೆ ಮತ ಕೊಟ್ಟರೆ ನನಗೆ ಮತ ಕೊಟ್ಟರೆ ಅಂತ ಹೇಳಿದವರು ಯಾರು? ನೀಚದ ಕೆಲಸ ಮಾಡೋರು ಯಾರು ಇದ್ದರೆ ಬಿ ಜೆ ಪಿಯವರು ಮತ್ತು ಜೆ ಡಿ ಎಸ್ ಮಾತು ಹೇಳ್ತೀನಿ. ಕರ್ನಾಟಕಕ್ಕೆ ತಪ್ಪು. ಒಂದು ನಿಮಿಷ ಮಾತಾಡ್ಬಿಡಿ ದಯವಿಟ್ಟು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ಪ್ಲೀಸ್.
Do not talk now in between please. ನೀವು ನೀಚ ಕೆಲಸ ಮಾಡಿರ್ತಕ್ಕಂಥ ನೀವು ಇಡೀ ಸಂವಿಧಾನ, this is not fair.
ಇಲ್ಲಿ ಒಂದ್ ವಿಷಯ ನಾಗರಾಜ್ ಯಾದವ್ ಒಂದ್ ಮಾತು ಹೇಳ್ತೀರಿ ಕೇಳಿ, ನಿಮ್ಗೆ ಒಂದ್ ಮಾತು ಹೇಳಿದ್ರೆ ನಿಮ್ಗೆ ಒಂದ್ ಮಾತು ವಿಷಯ ಕೇಳ್ತೀನಿ.
ನಾನು ಮಾತಾಡಲಿಲ್ಲ ರೀ, ನಾನು ಮಾತಾಡಲಿಲ್ಲ, ನಾನು ಮಾತಾಡಲಿಲ್ಲ ನಿಮ್ಮ ಹತ್ರ.
ನಿಮ್ಗೆ ನೈತಿಕತೆ ಪ್ರಶ್ನೆ ಇರ್ತಕ್ಕಂಥದ್ದು ಒಂದ್ ಮಾತು ಹೇಳ್ತೀನಿ ಕೇಳಿ.
ತಾಕತ್ತಿದ್ರೆ ಕೇಳ್ಕೊ, ದಮ್ಮಿರ್ಬೇಕು ನಿಮ್ಗೆ. ತಾಕತ್ತು ದಮ್ಮಿದ್ರೆ ದಯವಿಟ್ಟು ನನ್ನ ಹತ್ರ ಮಾತಾಡೋ ಕೇಳ್ಕೊಳ್ರಿ, ಕೇಳ್ಕೊಳ್ಳಿ.
ಇವತ್ತು ಒಂದ್ ಪ್ರಶ್ನೆ ಇವತ್ತು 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 ಕೇಳ್ರಿ. ಇವತ್ತು
ಒಂದು ನಿಮಿಷ
It is not his time.
ನೀವು ಈಗ ಎಂ P
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು
It is not a fair
ಅವರು
ನಿಮಿಷ ಇರಿ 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 ಇರಿ
debate. It is not a fair debate.
Prajwal
It is
Mahesh ಅವರೇ ಮಹೇಶ್ ಅವರೇ ಮಹೇಶ್
Prajwal ಅವರು
not a fair debate today.
ಅವರೇ ಮಹೇಶ್ ಅವರೇ Mahesh ಅವರೇ
M ಪಿ
ನಾನು ಹೇಳ್ತಾ ಇದ್ದೀನಿ
ಮಹೇಶ್ ಅವರೇ
ಆಗ್ಬೇಕಾದ್ರೆ
ಕೇಳಿ, ಇವತ್ತಿನ ದಿವಸ ಜೆ ಡಿ ಎಸ್ ಒಂದ್
ಮಹೇಶ್ ಅವರೇ ಮಹೇಶ್ ಅವರೇ ಮತ್ತೆ ಮಾತಾಡ್ತೀನಿ, ಮಹೇಶ್
ಪರವಾಗಿ ಮಾತಾಡಿದ್ರೆ ಇಲ್ವಾ ನೀವು?
ನಿಮಿಷ ನಾನು ಹೇಳ್ತಾ ಇದೀನಿ ಕೇಳ್ರಿ,
ಅವರೇ ಮಾತಾಡ್ತೀನಿ
ಕಾಂಗ್ರೆಸ್ ಅವರು ಅವ್ರ ಪರವಾಗಿ
ನೋ ಚಾನ್ಸ್ ಹೇಳ್ತೀನಿ
ಮಾತಾಡ್ತೀನಿ
ಅವ್ರು ಎಂ ಪಿ
ಕೇಳಿ,
ಮಹೇಶ್ ಅವರೇ
ಆಗ್ಬೇಕಾದ್ರೆ ನೀವು ಅಲಯನ್ಸ್
ಹೇಳ್ತೀನಿ ಕೇಳಿ.
ಮಹೇಶ್ ಅವರೇ ಮಹೇಶ್ ಅವರೇ ಮಹೇಶ್
ಆಗಿದ್ರಲ್ವಾ ನೀವು? ಎಂ ಪಿ
ಹತ್ತೊಂಬತ್ತರಲ್ಲಿ ನೀವು
ಅವರೇ
ಆಗ್ಬೇಕಾದ್ರೆ ನೀವು ಅಲಯನ್ಸ್ ಆಗಿದ್ರೆ
ಅಲಯನ್ಸ್ ನ ಕಿತ್ತೋಗ್ತಿದ್ರಿ.
ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡ್ತೀನಿ
ಇಲ್ವಾ ನೀವು?
ಹತ್ತೊಂಬತ್ತರ ಒಂದ್
ಮಾತಾಡ್ತೀನಿ
ಎಂ ಪಿ ಆಗ್ಬೇಕಾದ್ರೆ ಅಲಯನ್ಸ್
ನಿಮಿಷ ಸುಮ್ಮನೆ ಕುತ್ಕೋಬೇಕು,
ಇರಿ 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 ಇರಿ
ಆಗಿದ್ರೆ ಇಲ್ವಾ ನೀವು?
ಸೆಂಟ್ರಲ್ ಮಾತಾಡಿ ನೀವು ಜೀವ
ಇರಿ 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 ಇರಿ
ಎರಡು ನೀವು ಈಗ ಹೇಳಿದ್ರಲ್ಲ
ತಪ್ಪಿಸ್ಕೊಳಕ್ಕಾಗಲ್ಲ.
ಇರಿ
ನೀವು ಎರಡು ಸಾವಿರದ
ಹತ್ತೊಂಬತ್ತು
ಇರಿ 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 ಮಹೇಶ್ ಅವರೇ ಮಹೇಶ್
ಏಳ್ನೂರು ಎರಡು ಸಾವಿರದ ಏಳ್ನೂರನ್ನ ಏನ್
ಕೇಳಿ,
ಅವರೇ ಮಹೇಶ್
ಹದಿಮೂರು ದಿನದಲ್ಲಿ ಮಾಡಕ್ಕಾಗತ್ತೆ ಅಲಯನ್ಸ್ ಮಾಡೋದು?
ನಾನು ಹೇಳಿದ್ನ
ಮಹೇಶ್
ನೀವ್ ಹೇಳ್ತಿದ್ದೀರಲ್ಲ ಈಗ, ನೀವ್ ಹೇಳ್ತಿದ್ದೀರಲ್ಲ ನೀವು, ನೀವ್ ಇವತ್ತು ಕೇಳಿ, ನೀವು ನೀವು ಒಂದ್ ವಿಷಯ
ನಾನು ಹೇಳಿದ್ನ ನಿಮ್ಗೆ ತಿಳ್ಕೊಳ್ರ ಒಂದ್ ನಿಮಿಷ. ನಾನು ಮಾತಾಡಿದ್ಮೇಲೆ ಮಾತಾಡಿ. ಯಾಕ್ರಿ ಯಾಕ್ರಿ ನೀವೊಬ್ಬ ಡಿಸಿಪ್ಲಿನ್ ವಕ್ತಾರ ಇದ್ರಿ, ನಾನು ಮಾತಾಡಿದ್ರೆ ಮಾತಾಡಿ, ಸೌಜನ್ಯ ಇಲ್ಲ.
ಕೇಳಿ, ಇಲ್ಲಿ ಕೇಳಿ Nagaraj Yadav ಅವರೇ,
Sir, this is not fair.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಜಸ್ಟ್ ಮಾತಾಡ್ತೀನಿ
ನಾನು ಹೇಳ್ತಾ ಇದ್ದೀನಿ ಕೇಳಿ, ಪಬ್ಲಿಕ್ ಡೊಮೈನ್
ಇಲ್ಲ ಅವ್ರು ಏನೇ ಮಾತಾಡಬಾರ್ದು.
ಮಾತಾಡ್ತೀನಿ ಮಾತಾಡ್ತೀನಿ.
ವಿಚಾರಗಳನ್ನ ರಾಹುಲ್ ಗಾಂಧಿ ಅವರು ಮಾತಾಡ್ತಾರೆ.
ನಾನು ಹೇಳೋದನ್ನ ಅಲಯನ್ಸ್ ಮಾಡ್ಕೊಂಡವ್ರು ಅವರು,
ಹಾ, ಅದು
ಓಕೆ,
ಎಂ ಪಿ
ನರೇಂದ್ರ ಮೋದಿ ಅವರು ಬಂದು
ಅಲ್ಲ ಅಲ್ಲ ಅಲ್ಲ
ಆದಂತ ಎಂ ಪಿ ಮಾಡ್ಕೊಂಡವ್ರು ಅವರು.
ದೇಶದ ಪ್ರಧಾನಿ.
ಅಲ್ಲ ಅವ್ರು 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 ಕೇಳ್ತಿರೋದು ಸಿಂಪಲ್, ಅವ್ರು ಕೇಳ್ತಿರೋದು ಸಿಂಪಲ್.
ಅವ್ರು ನನ್ನ ಪಾಯಿಂಟ್ ಇಷ್ಟೇನೆ ಗೊತ್ತಾಯ್ತಾನೆ.
ಸಿಂಪಲ್ ರೀ, ಅವ್ರನ್ನ ಮೊದಲು ಸಿಂಪಲ್ಗಿನ ಮೊದಲು ಒಂದು ಡಿಬೇಟ್ ಗೌರವ
ಕಳೆದ ಎರಡ್ ಸಾವಿರದ ಹತ್ತೊಂಬ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಹೋಗಿ ಕ್ಯಾಂಪೇನ್
ಒಂದ್ ನಿಮಿಷ
ಇರಬೇಕು.
ಮಾಡ್ಲಿಲ್ವಾ?
ಅವ್ರು
ಏನ್ರಿ,
ಅಲ್ಲಲ್ಲ, ಸಿದ್ದರಾಮಯ್ಯನವರು ಹೋಗಿ ಕ್ಯಾಂಪೇನ್
ಮಾತಾಡ ಅವ್ರು ಮಾತಾಡ ಮಾತಾಡ್ಲಿಲ್ಲ.
ನಮ್ಗೂ ಅವ್ರಿಗೆ ಅಲಯನ್ಸ್ ಆಗಿ ಎಷ್ಟು ಸಮಯ
ಮಾಡ್ಲಿಲ್ವಾ ಅಂತ.
ಸೌಜನ್ಯ
ಆಯ್ತ್ರಿ?
ಒಂದ್ ನಿಮಿಷ ಒಂದ್
ಸೌಜನ್ಯ ಇರ್ಬೇಕು.
ನಮ್ಗೂ ಅವ್ರಿಗೆ ಅಲಯನ್ಸ್ ಆಗಿ
ನಿಮಿಷ ಮಹೇಶ್
ಏ ನಿಮ್ ಟೈಮ್ ಬಂದಾಗ
ಎಷ್ಟು ಸಮಯ ಆಯ್ತು?
ಅವರೇ ಮಹೇಶ್ ಅವರೇ
ಮಾತಾಡ್ರಿ,
ನಮ್ಗೂ ಅವ್ರಿಗೂ
ಮಹೇಶ್ ಅವರೇ
ನಿಮ್ ನಿಮ್ ತಾಕತ್ತೆ
ಅಲಯನ್ಸ್ ಆಗಿ ಎಷ್ಟು ಸಮಯ
ದಯವಿಟ್ಟು ಮಹೇಶ್ ಅವರೇ,
ಟೈಮ್ ಬಂದಾಗ ಮಾತಾಡಪ್ಪ ನೀನು.
ಆಯ್ತು ನಮ್ಗೆ?
ಆಯ್ತು ಆಯ್ತು ಆಯ್ತು
ನಾಗರಾಜ, ನಮ್ಗೂ
ನಾ
ಆಯ್ತು ಇಬ್ರು ಕೂಡ ಅಲಯನ್ಸ್
ಅವ್ರಿಗೆ alliance ಆಗಿ ಎಷ್ಟು ಸಮಯ
time time I
ಪಾರ್ಟ್ನರ್ಸೇ,
ಆಗಿದೆ?
have respect for you, please
ಇಬ್ರು ಅಲಯನ್ಸ್ ಪಾರ್ಟ್ನರ್ಸೇ, ಇಬ್ರು ಅಲಯನ್ಸ್ ಪಾರ್ಟ್ನರ್ಸೇ,
ಅಲಯನ್ಸ್ ಎಷ್ಟು ನೋಡ ಹರಿಪ್ರಸಾದ್,
ಬರ್ಲಿಕ್ಕಾದ
ಇಬ್ರು
ನಮ್ಗೂ ಅವ್ರಿಗೂ ಅಲಯನ್ಸ್
ನೋಡ್ರಿ.
ಅಲಯನ್ಸ್ ಪಾರ್ಟ್ನರ್ಸೇ. ಅದಕ್ಕೆ ನಿಮ್ಮ ಇಬ್ರು
ಆಗಿದೆ
ನಾವು ಅಲಯನ್ಸ್ ಒಂದ್
ಸಹಾಯಕ್ಕಾಗಿ
ನಾನು ಹೇಳೋದು
ನಿಮಿಷ, ನಾವು ಒಂದ್
ಹೇಳಿದೆ, ಅದು ಆ ವ್ಯಕ್ತಿ
ನಮ್ಗೆ ಮತ್ತೆ
ನಿಮಿಷ ನಾವು
ವಿಚಾರವಾಗಿ ನೋಡಿ ಅಂತ ಹೇಳಿದೆ.
ಜೆ ಡಿ ಎಸ್ ಅಲಯನ್ಸ್ ಆಗಿ ಎಷ್ಟು
ಇಲ್ಲ ನೀವು ನೀವು
ಅಲಯನ್ಸ್ ಪಾರ್ಟ್ನರ್ ನಾವು
ಸಮಯ ಆಗಿದೆ?
ಅಲಯನ್ಸ್ ಮೂಲಕವಾಗಿ ಚರ್ಚೆ ಮಾಡ್ತೀರಾ
ಒಂದ್ ನಿಮಿಷ ನಾವು ಅಲೈ
ಇಟ್ಕೊಳ್ಳೋ ಸಮಯ
ಮಾಡ್ಕೊಳ್ಳಿ.
ನಾವು ಅಲಯನ್ಸ್ ಪಾರ್ಟ್ನರ್ ಮಾಡೋ
ಆಯ್ತಲ್ಲ, ಏನೇನೋ ಮಾತಾಡ್ದೆ ಅದ್ರಲ್ಲಿ ಕೇಳಿಸ್ಕೊಳಕ್ ನಾ ತಯಾರಿಲ್ಲ ನಾವು.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಸಂದರ್ಭದಲ್ಲಿ ಆತ ಎಂ ಪಿ ಆತ ಎಂ ಪಿ ಆಗಿರ್ಲಿಲ್ಲ.
ಈಗ ಒಂದ್ ನಿಮಿಷ ಹರಿಪ್ರಸಾದ್, no no,
Okay okay
ಕೇಳಿ, ಈ ಕೃತ್ಯ ನಡೆದಿರೋದು
ನಿಮ್ಗೊಂದ್ ವಿಷಯ ಇರ್ತದೆ, ನಂಗೆ
okay
ಆತ ಎಂ ಪಿ ಆದ್ಮೇಲೆ ಬರ್ದಿಟ್ಕೊಳ್ಳಿ.
ನಾಗರಾಜ್ ಯಾದವ್ ಹೇಳ್ಬೇಕು ಎಷ್ಟು ಅಲಯನ್ಸ್ ಎಷ್ಟಾಗಿದೆ ಹೇಳಿ ನಮ್ಗೆ. ಮತ್ತೆ ಅಲಯನ್ಸ್ ಮಾಡ್ಕೊಂಡ್ರೆ ಇವರು ಐದು ವರ್ಷದಿಂದ ಅವ್ರ ಜೊತೆ ಸೇರಿದವ್ರು ಇವರು, ರಾಜಕಾರಣ ಮಾಡಿದವ್ರು ಇವರು, ಎಂ ಪಿ ಮಾಡಿದವ್ರು ಇವರು.
ನಾವು ಅಲಯನ್ಸ್ ಮಾಡೋ ಸಂದರ್ಭದಲ್ಲಿ ಆತ ಎಂ ಪಿ ಅಲ್ಲ. ಆತ ಎಂ ಪಿ ಆದ ನಂತರ ಅಲಯನ್ಸ್ ಬ್ರೇಕು, ನಾವು ಅವ್ರ ಜೊತೆಗಿಲ್ಲ ಬರ್ದಿಟ್ಕೋಬೇಕು. ನಾವು ಅಲಯನ್ಸ್ ಮಾಡಿದ ದಿವಸ ನಾನು ಡೇಟ್ ಕೊಡ್ತೀನಿ ನಿಮಗೆ.
ಈಗ ನೀವು
He was not an M P that time.
ಏನು ಯಾವುದು?
No, before two thousand nineteen ಚುನಾವಣೆಗೆ ಮುಂಚೆ ನಾವು ಅಲಯನ್ಸ್ ಮಾಡ್ಕೊಂಡಿದ್ವಿ, ಸರ್ಕಾರ ನಡೆಸ್ತಾ ಇದ್ವಿ ಜಾಯಿಂಟ್ ಜೊತೆಲಿ.
ಹ್ಮ್ ಹೌದು ಹೌದು,
We are not, he was not even M P. ಕುತ್ಕೊಳ್ಳಿ ಸ್ವಲ್ಪ ಹೊತ್ತು ನೋಡಿದ್ದೀನಿ.
ಯಾವ್ದು ಎಂ ಪಿ?
He was not M P. Two thousand nineteen M P ಆಗ್ತಾರೆ, ತದನಂತರ ಸರ್ಕಾರನೂ ಬಿದ್ದೋಗ್ತದೆ, ನಾವು ಅಲಯನ್ಸ್ ಪಾರ್ಟ್ನರು ಅಲ್ಲ.
ಹಾಂ,
ಆಮೇಲೆ ತಿಳ್ಕೋಬೇಕಾಗ್ತದೆ.
ಅಲ್ಲ ಏನ್ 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 ಮಾತಾಡ್ತಾ ಇದ್ದೀರಾ?
ಎರಡ್ ಸಾವಿರದ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಅಧಿಕಾರಕ್ಕೆ ಬರ್ತಕ್ಕಂಥವ್ರು, ಅದ
ಏನ್ ಮಾತಾಡ್ತಾ ಇದ್ದೀರಾ ನಾಗರಾಜ್ ಯಾದವ್? ಸತ್ಯ ಮಾತಾಡೋದ್ ಕಲೀರಿ
okay
ಅಧಿಕಾರಕ್ಕೆ
ಸ್ವಲ್ಪ. ನಾನು
okay okay okay
ಬರ್ತಕ್ಕಂಥವ್ರು
ಹೇಳ್ತೆ ಕೇಳಿ ಒಂದ್ ನಿಮಿಷ.
okay
ನಿಮ್ಮಲ್ಲಿ ಹದಿನೇಳು ಜನ
No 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 no
okay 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 ಮಾತಾಡ್ತೀನಿ
ಕಡ್ಕೊಂಡೋಗ್ತಾರ
no no, ನೀವು
ಮಾತಾಡ ಮಾತಾಡ್ತೀನಿ ಮಾತಾಡ್ತೀನಿ
ಮೋಸಗಾರರು. ಈ ದೇಶದಲ್ಲಿ ಇದ್ರೆ
ಯಾರು ಮೋಸಗಾರರು ನೀವು ಗೊತ್ತಾಯ್ತಾನೆ.
ದಯವಿಟ್ಟು ದಯವಿಟ್ಟು ದಯವಿಟ್ಟು
ಅತ್ಯಾಚಾರಿಗಳು, ಲೈಂಗಿಕ
ಇವತ್ತು
ದಯವಿಟ್ಟು ಇಬ್ರು
ದೌರ್ಜನ್ಯಗಳಿಗೆ ಸಪೋರ್ಟ್
ಇವತ್ತು
ಇಬ್ರು ಕೂಡ
ಮಾಡಿರ್ತಕ್ಕಂಥ ಇದ್ರೆ it is
ಇವತ್ತು ಈ
ಅಲ್ಲಲ್ಲ, ಇಬ್
completely B J P and J D S.
ದೇಶದ ಒಳಗಡೆ
ಇಬ್ರು
ಹಾಗಾಗಿ ಹೇಳ್ತಾ
ಏನೋ
ಇಬ್ರು ಮಾತಾಡಿದಾಗ ಯಾರಿಗೆ ಏನು ಕೇಳಿಸೋದಿಲ್ಲ.
ಇದ್ದೀನಿ,
ದಯವಿಟ್ಟು ಇಬ್ರು ಒಂದು ಒಬ್ರಾದ್ಮೇಲೆ ಒಬ್ರು ಮಾತಾಡಿ.
ಯಾಕೆ ಸೆಂಟ್ರಲ್ ಮಾತಾಡ್ತೀರಿ, ಸತ್ಯ ಹೋಗ್ಬಾರ್ದಂತನಾ?
ನಾನು ಇಬ್ರು ಮಾತಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಾನು ಇಬ್ರು ಮಾತಾಡ್ತೀನಿ, ಇಬ್ರು ಮಾತಾಡ್ತೀನಿ,
ಅಲ್ಲ
ಸೆಂಟ್ರಲ್ ಮಾತಾಡ್ತಕ್ಕಂಥದ್ದು
ಚರ್ಚೆನ ಮುಂದುವರ್ತೀನಿ.
ಇಲ್ಲಿ ಒಂದ್ ನಿಮಿಷ
ಲಿಂಗೇಶ್
ಸರಿಯಾದ ವ್ಯವಹಾರ ಅಲ್ಲ,
ಹರಿಪ್ರಸಾದ್,
ಲಿಂಗೇಶ್ ಅವರಿದ್ದಾರೆ, ಲಿಂಗ್ ಲಿಂಗ್ ಲಿಂಗೇಶ್ ಅವರಿದ್ದಾರೆ.
ಸರಿಯಾದ ವ್ಯವಸ್ಥೆ ಅಲ್ಲ.
ಇಲ್ಲಿ ಇಲ್ಲಿ ಕೇಳಿ,
ಲಿಂಗೇಶ್ ಅವ್ರ ಜೊತೆಗೆ ಬಹಳಷ್ಟು ವಿಚಾರಗಳನ್ನ
ಲಿಂಗೇಶ್ವರ ಹೇಳಿದಾಗೆ ಕೇಂದ್ರ ಸರ್ಕಾರ
ಏ ಲಿಂಗೇಶ್ ಅವ್ರೆ,
ಕೇಳುವಂಥದ್ದಿದೆ, ಲಿಂಗೇಶ್
ಜವಾಬ್ದಾರಿ ಇದೆ.
ಏ ಒಂದ್ ನಿಮಿಷ ಕೇಳಿ, ಒಂದ್
ಅವ್ರ ಹತ್ರ ಬಹಳಷ್ಟು ವಿಚಾರಗಳನ್ನ
ಅವರ ಕರ್ಕೊಂಡು ಎಸ್ I T
ಒಂದ್ ನಿಮಿಷ ಒಂದ್ ನಿಮಿಷ ಸರ್,
ಕೇಳುವಂಥದ್ದಿದೆ. ಒಂದ್ ನಿಮಿಷ ಮಾತಾಡ್ತೀನಿ
ಮುಂದೆ ಶರಣು ಮಾಡ್ತಕ್ಕಂಥದ್ದು
ಏ ಒಂದ್ ನಿಮಿಷ ರೇ, ಒಂದ್ ನಿಮಿಷ ಒಂದ್
ಮಾತಾಡ್ತೀನಿ ಮಾತಾಡ್ತೀನಿ
ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ನ
ನಿಮಿಷ ಕೇಳಿ.
ಮಾತಾಡ್ತೀನಿ ನಿಮ್ಮ ಹತ್ರ ಬರ್ತೀನಿ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.